ಶೇಕಡ ಐವತ್ತೊಂಬತ್ತು ತುಟ್ಟಿ ಭತ್ಯೆ D A ಹೆಚ್ಚಳ, ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಜಾಕ್ ಪಾಟ್. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಏರಿಕೆ ಸಾಧ್ಯತೆ ಇದೆ. ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ ದತ್ತಾಂಶದ ಆಧಾರದ ಮೇಲೆ D A ಹೆಚ್ಚಳವಾಗಲಿದೆ. D A hike news. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಬಹುದಿನಗಳ ನಿರೀಕ್ಷಿತ ತುಟ್ಟಿ ಭತ್ಯೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಏರಿಕೆಯಾಗುವ ಸಂಭವವಿದ್ದು, D A ಶೇಕಡ ಐವತ್ತೈದರಿಂದ ಶೇಕಡ ಐವತ್ತೊಂಬತ್ತರಷ್ಟು ಹೆಚ್ಚಾಗುವ ನಿರೀಕ್ಷೆಯಿದೆ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ದೀರ್ಘ ಸಮಯದ ಕಾಯುವಿಕೆ ಮುಗಿದಿದ್ದು, ಗಮನಾರ್ಹವಾಗಿ ಕಳೆದ ಮೂರು ತಿಂಗಳಿಂದ A I C P I I W ಸ್ಥಿರವಾಗಿ ಏರುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಿನಲ್ಲಿ ಒಂದು ನೂರ ನಲವತ್ತ್ಮೂರರಷ್ಟಿದ್ದ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕವು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಝೀರೋ ಪಾಯಿಂಟ್ ಏರಿಕೆಯಾಗಿದ್ದು ಒಂದು ನೂರ ನಲವತ್ತ್ನಾಲ್ಕಕ್ಕೆ ತಲುಪಿದೆ. ಒಂದೊಮ್ಮೆ ಜೂನ್ನಲ್ಲಿ ಈ ಸೂಚ್ಯಂಕ ಒಂದು ನೂರ ನಲವತ್ತ್ನಾಲ್ಕು ಪಾಯಿಂಟ್ ಐದು ಹೆಚ್ಚಳವಾದರೆ ಸರ್ಕಾರಿ ನೌಕರರಿಗೆ D A ಶೇಕಡ ಐವತ್ತೆಂಟು ಪಾಯಿಂಟ್ ಎಂಬತ್ತೈದು ಅಂದರೆ ಶೇಕಡ ಐವತ್ತೊಂಬತ್ತು ಏರಿಕೆಯಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಏಳನೇ ವೇತನ ಆಯೋಗದ ನಿಯಮಾನುಸಾರ ವರ್ಷಕ್ಕೆ ಎರಡು ಬಾರಿ ಏರಿಕೆಯಾಗುವ ತುಟ್ಟಿಭತ್ಯೆಯನ್ನು ಕಳೆದ ಹನ್ನೆರಡು ತಿಂಗಳ A I C P I I W ಸರಾಸರಿ ಸೂತ್ರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಮತ್ತೊಂದು ಪ್ರಮುಖ ಅಂಶವೆಂದರೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಏಳನೇ ವೇತನ ಆಯೋಗ ಮುಕ್ತಾಯವಾಗಲಿದ್ದು, ಇದರ ಅಡಿಯಲ್ಲಿ ಹೆಚ್ಚಳವಾಗಿರುವ ಕೊನೆಯ ತುಟ್ಟಿ ಭತ್ಯೆ ಇದಾಗಿದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಎಂಟನೇ ವೇತನ ಆಯೋಗ ಜಾರಿಗೆ ಬರಲಿದ್ದು, ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರು ತಮ್ಮ ಪ್ರಸ್ತುತ ಮೂಲ ವೇತನದ ಆಧಾರದ ಮೇಲೆ D A ಹೆಚ್ಚಳವನ್ನು ಪಡೆಯುವುದನ್ನು ಮುಂದುವರಿಸುತ್ತಾರೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.